ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಪಟ್ಟದ ಏನ್ ರಾತ್ರಿ ನೀನೇನು ಪಾಡಿದ್ನು?
ಏ ಯಾವ ಸತ್ತ?
ರಾತ್ರಿ ಬಸ್ಸಿಗೆ ಕೂತಾನ.
ಯಪ್ಪೋ ಏ ಯಪ್ಪೋ, ಏನ್ ಮಾಡ್ಬೇಕು ಮರಿ ಹಳೆ
ಪಟಕನ ಸತ್ ಬಿಟ್ನು ಮಾವ. ಆರಾಮ ಇದ್ನು.
ಹ್ಯಾಂಗ ಸತ್ತ? ಹ್ಞೂ, ಆರಾಮ.
ನೀ ಚಂದ ಮಂದಿನ ಮಾತಾಡಿ ನಾ ಬರ್ತೀನಿ ಅಣ್ಣ ಊರಿಗೆ ತಂದ ಮಾವು ಭೇಟಿ ಆಯ್ತೀನಿ ಅಂದ.
ಮೊನ್ನೆ
ಬಂದ ಅನ್ನೋದ್ರ ಸುದ್ದಿ ಕೇಳ್ಬಿಟ್ಟು ಮುಂಜಾನೆ ಅದ್ಗಡ.
ಅಯ್ಯ, ನಮ್ಮ ಮನೆ ಬಂದಿದ್ದ, ನನ್ನ ಮಗಳು ಏನಂದ್ರು, ಇಲ್ಲ ಕಂಪ್ನಿಗೆ ಹೋಗಿ ಏನಂತ ಹೇಳಿದ್ರು ನನಗ. ಏನು ಹೇಳಿಲ್ಲ ಅವ್ರು.
ಇಲ್ಲ ಭೇಟಿ ಆಯ್ತೀನಿ ಮಾವು ಬರ್ತೀನಿ ಅತ್ತೆ ಮಾನ್ಯ ಅಂದ. ಮತ್ತೆ ಬರ್ತಿ ಬಿಡು ತಂದೆ ಉಗಾದಿ ಬರಕತ್ತೆ ಅಂದೆ.
ಹ್ಞೂ,
ಅಣ್ಣ ಇಲ್ಲ ಬರ್ತೀನಿ ಅಣ್ಣ ಬರ್ತೀನಿ ಅಣ್ಣ ಅಂದ. ಮಾವು ಭೇಟಿ ಆಗ್ಬೇಕಂದ ಪಟಕನ್ ಆಯ್ತು ನೋಡಪ್ಪ. ಎಂತ ಮನುಷ್ಯ ಇವ, ಆ ಬರಾಗಿತ್ತು ನೋಡಪ್ಪ ಇಂಥದ್ದು.
ಅಂತ ಚಲೋ ಹೂವಿನಾರ ತೊಗೊಂಡ್ರಿಲ್ರಿ?
ಏ ಹೂವಿನಾರ ಎಂತ ರಗಡ ಗಸ್ಯಾನ ಏನಂತ ಮನುಷ್ಯ ಯಾವ ಹೂವಿನಾರ ತಗೊಂಡ್ ಏನ್ ಮಾಡವ? ಅಲ್ಲೇ ಪ್ರಯತ್ನ ತಗೊಂಡಿಲ್ಲ ಮತ್ ನಡಿ ಮತ್ ಮಾಡೋದೇನು? ಹಾ, ಏನ್ ಮಾಡೋದು?
ಹೌದ್ರಿ, ನೋಡ್ರಿ ಮತ್ ಹೂವಿನ ಹಾರ ಅದು. ಹಾ, ಏ ಏ, ಏನ ಹ್ಯಾಂಗಪ್ಪ ನಮ್ಮ ಮಳೆ ಇದು ಏನಾಯ್ತು?
ಯಾವ ಮದ್ದಕ್ಕ ಸರ್ ಮರೆ ನಮ್ ತಮ್ಮನ ಓದ್ನಿ ಎಲ್ಲೇ ಮದ ತಗೊಂಡ್ ನಾ ಏನ್ ಮಾಡಿ ಸರಿ ಬಂಗಾರ ಮನುಷ್ಯ ಬರ್ರಿ ಮರೆ ಬರ್ರಿ. ಯಾವ ಮದ ತಗೊಂಡ್ ಮಾಡೋರ್ ಏನು ಏನ್ ಮದಸ್ ನಡು ಸಣ್ಣ ವಯಸ್ಸಿನಾಗ ನಮ್ ತಮ್ಮ ಭೇಟಿ ಆಯ್ತು ನಡ್ರಿ ನಾ ಮೊದಲು ಬರ್ರಿ ಬರ್ರಿ.
ಹ್ಯಾಂಗಪ್ಪ ಇದು?
ಏನು ಅದು ಹಿಂಗೆ ಹಂಗೈತು ಏನ್ ನಮ್ಗೆ ತಿಳಿಲಾರಂಗ ಏನು ಏನು
ಯಾಕೋಪ್ಪ ಗುಡ್ಯಾಗ ಮೈಕ್ ಹಚ್ತಿದ್ರು ಮ್ಯಾಗ, ಯಾವ ಯಾಕ ಇವತ್ ಹಚ್ಚಿಲ್ಲಲ್ಲ? ಯಾರ ಸತ್ತಾರೇನು? ಹಡ್ಕೊಳ್ಳೋದು ಬಡ್ಕೊಳ್ಳೋದು ಕೇಳಾಕತ್ತದ. ಯಾರೋ ಸತ್ತಾರಪ್ಪ ಇಲ್ಲಿ ಊರಾಗ. ಯಾವ್ದ ಊರಾಗ ನಿಗ್ರದಪ್ಪ ಅಲ್ಲಿ. ಯಾರ ಸತ್ರ ನಾವ್ ಕೂಡ್ತೀನಲ್ಲ ಮೂರ್ ಮೂರ್ ದಿವ್ಸ. ಇವ್ರ ನಿಗ್ರದಪ್ಪ ಊರಾಗ ಯಾವ್ದ.
ಅವ್ರವ್ ನಮ್ಮ ಊರಾಗ ಸಾಯಿ ಪಾಳ ಹಚ್ಚದಂಗ ನೋಡ್ಲಿ.
ಹಾ, ಹೌದು, ಊರಾಗ ಸತ್ರ ನಮ್ಮ ಮಾಯನು ಕೂಡ್ತಿಲ್ಲ, ನಾನು ಕೂಡ್ತಿಲ್ಲ ನೋ ಮರ್ಯ.
ಹೌದಾ?
ಹ್ಮ್.
ಮಂದಿ ನೋಡ್ಲಾರ ಜಾಗದಾಗ ಕೂತ್ ತಿಂದು ಹೋದಕ್ಕೆ ಅವನು ಮಂದಿ ಮುಂದೆ ಉಪವಾಸ ದಿನ ತಿಳ್ಕೊ ತಿರ್ಗಾಡ್ಬೋದಪ್ಪ.
ಇವತ್ತಂತ ಹೋಳಿ ಹೋಳಿ ಐತಿ, ನಿಗ್ರ ಬಿಟ್ಟದಂದು.
ಯಾವಾಗ ಒಲೆ?
ಯಾವ್ದೈತನ?
ಏ ನಾವು ನೋಡೋ ಬಾರಲ್ಲಿ ಯಾವಾಗದ.
ಯಪ್ಪ, ನಮ್ ಸಂತೋಣ ಸತ್ತಾನಪ್ಪ.
ಹೆಂಗ್ ಸತ್ತು ತಮ್ಮ, ನಿನಗೆ ಹಿಂಗ ಆಗಬಾರ್ದಾಗಿತ್ತಲ್ಲೋ ತಮ್ಮ.
ಮಗ ಕೊಟ್ನೇಲು ಹಳೆ, ನೀ ಹ್ಯಾಂಗ ಸತ್ತು ನನ್ನ ಮಗಳ ಪರ್ಯಸ್ ಮಾಡ್ದಲ್ಲೋ ಹಳೆ. ನೀ ಬೆಂಗಳೂರಿಗೆ ಹೋಗ್ಕರ್ ನನ್ನ ಮಗಳ ರೊಕ್ಕ ಕೊಡಾರ ಸಂಸಾರ ಎಲ್ಲ ಹಾಳು ಮಾಡಿ ಸತ್ತು ಹೋದಲ್ಲೋ ನನ್ನ ಹಳೆ. ನೀ ಚಂದದನ ತಿಳ್ಕ ನಾ ಮಗಳು ಕೊಟ್ನೇಲು ಹಳೆ. ನಾ ಹ್ಯಾ ಮಾಡು ನನ್ನ ಮಗ ಒಮ್ಮತ್ತಿ ನಿಮ್ಮನ್ನ ಹೇಳ್ತಿದ್ದೆಲ್ಲೋ ಹಳೆ. ನೀ ಹ್ಯಾ ಮಾಡು, ನೀ ಮಕ ಹಿಡಿದಾರೆ ಹಂಗೆ ಸತ್ತಲ್ಲೋ ಹಳೆ. ಮಗ ನೀ ನಾನು ಮಗಳು ಕೊಟ್ಟನ ಚಂದ ಮಾಡ್ಕೊಂತಿತ್ತನ್ನತ್ ಮಾಡಿದ್ನಲ್ಲೋ ಹಳೆ. ನೀ ಎಲ್ರಿ ಬಿಟ್ಟು ಎಲ್ರಿ ಹೋದಲ್ಲೋ ಹಳೆ. ನಾ ಹ್ಯಾ ಮಾಡು.
ಸತ್ತವ ಸತ್ನಪ್ಪ. ಬೀಗರ್ ಬಂದಾರ, ಬೀಗರ್ ಚಾ ಚೋಡ ಮಾಡಿರಲ್ಲ ಆಗ ತಿನ್ಸೋರಿ ಬೀಗರಿಗೆನ. ಎಣ್ಣೆ ಕೊಟ್ಟ ಮಾವದಾನ, ಇನ್ನ ಬೆನ್ನು ಕೊಡಾಕ ಬಂದಾನ. ಓ ಚಾ ಚೋಡ ತಿನ್ಸೋರಿ, ಇನ್ನ ತಿನ್ಸ್ರಿ.
ಅಲ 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 ಅಲ, ಏನ್ ಸತ್ತು ಸತ್ಯ, ರಗಡ್ ಆಸ್ತಿ ಮಾಡಿದಿ, ರಗಡ್ ಗಳಿಕೆ ಮಾಡಿದಿ, ಜಾಗ ಇಲ್ಲಾರ್ದಲ್ಲಿ ಉಣ್ಲಕತ್ತಲ್ಲೋ ಸಂತ್ಯ. ನೀನ್ ಸತ್ ಸಲುವಾಗಿ ಅವನು ಈ ಅಗಸಿಯಿಂದ ಡೋಳಿತನ ಚತ್ ಹೊಡ್ಲಿಕತ್ತಾರ ರಾಜ, ನೀ ಹ್ಯಾಂಗ ಸತ್ತು ಯಪ್ಪ? ನೀ ಸಾಯೋಕ್ಕಿಂತ ಮುಂಚೆ ಮೊದಲು ಹೇಳಿದ್ರ ಅವನು ನೀನ್ ಒಂದು ವಸೂಲಿ ಮಾಡಿ ರೊಕ್ಕ ಮಾಡ್ತೀಯಲ್ಲೋ ಸಂತೆ, ಸತ್ತದ ಪಾಡಾಯ್ತು.
ಬಿಟ್ಟು ಹೋದೆಲ್ಲೋ ನನ್ನ ಅಳಿಯ, ನೀ ಬೆಂಗಳೂರಾಗ ಆರಾಮ್ ಇದ್ದೆಲ್ಲೋ ನನ್ನ ಅಳಿಯ, ನೀ ಮಗು ಜೊತೆ ಆರಾಮ್ ಚಂದ ಮಾತಾಡ ಮಾಡ್ಕೊಂತಿಲ್ಲಕತ್ತಿದ್ದೆಲ್ಲೋ ನನ್ನ ಅಳಿಯ, ನೀನ್ ಅಂತಂದರ್ ಬಾಳ ಸುಮಾರು ಅದಾರೋ ನನ್ನ ಅಳಿಯ, ನೀ ರಗಡ್ ಗೈಕಿ ಮಾಡಿದ್ದೆ ಅಲ್ಲಿ ಇಟ್ಟು ಹೋದೆಯೋ ನನ್ನ ಅಳಿಯ, ನೀನ್ ಅಂತಂದರ್ ಬಾಳ ಸುಮಾರು ಅದಾರೋ ನನ್ನ ಅಳಿಯ, ಎಲ್ಲಾರು ಬಂದರ್ ಬರೇ ಚಾ ಚೋಡ ಎಲ್ಲಾದಂತ ಕೇಳಕತ್ತಾರೋ ನನ್ನ ಅಳಿಯ, ಸಣ್ಣ ಹುಡುಗ ಸತ್ತಾದಂತ ಯಾರಿಗೆ ಅಳಾಡಿಲ್ಲೋ ನನ್ನ ಅಳಿಯ, ಎಷ್ಟು ಸುಮಾರು ಅದಾರೋ ನನ್ನ ಅಳಿಯ, ಮುಂಜಾನೆ ಹಿಡಿದು ಸಂಜೆ ತನ ಕುಡಿತಿದ್ದಲ್ಲೋ ನನ್ನ ಅಳಿಯ, ಊರ್ ತುಂಬಾ ಬರೇ ಲಪಡ ಮಾಡ್ತಿದ್ದಲ್ಲೋ ನನ್ನ ಅಳಿಯ, ಲಾರ ಬಾಯಾಗ ಹಲ್ಲಿಲ್ಲ ಅಂತ ಹೇಳ್ತಾನಲ್ಲೋ ನನ್ನ ಅಳಿಯ, ಸಣ್ಣ ವಯಸ್ಸಿನಾಗ ಸತ್ತಾದಂತ ಅಂತಾನಲ್ಲೋ ನನ್ನ ಅಳಿಯ, ಬರೇ ತೋಡದ ಬರೇ ಶಂಗ ಇಲ್ಲ ಅಂತ ಕೇಳ್ತಾನಲ್ಲೋ ನನ್ನ ಅಳಿಯ.
ಯಾತ್ರಿ ಮರ ಯಾತ್ರಿ ಮಂದಿ ಮೂರ್ ಮೂರ್ ದಿವ್ಸ ಗಟ್ಲೆ ಉಪವಾಸ ಏನ ಎಷ್ಟ್ ದಿನ ಇಟ್ಕೊಂಡ್ ಕುಂದ್ರಬೇಕು?
ಸತ್ತು ಕಿಚ್ಚು ನಮಗದು ತಮ್ಮ, ಇವ್ರಿಗೇನ್ ಬರೀ ತಿಂದವರು ತಮ್ಮ. ಇಷ್ಟ ದಿನ ತಿನ್ನೋದಲ್ದೆ ನಾನು ತಿನ್ನೋದು ಬಿಟ್ಟಿಲ್ಲಲ್ಲೋ ತಮ್ಮ. ಬೀಗರು ಸತ್ತಮ್ಮನ ಪಾಪಡೆ ತಿನ್ನಕತ್ತಾರಲ್ಲೋ ತಮ್ಮ. ಲಾಸ್ಟ್ನೇ ದಿನ ಯಾತ್ರ ಕೂತಾರೋ ತಮ್ಮ. ಅಂತವ್ರು ನೀ ನಂಬಿದಲ್ಲೋ ತಮ್ಮ ಬೀಗರಿಗೆ. ಎಂತ ಬೀರ್ ಗಂಟು ಬಿದ್ರು ತಮ್ಮ. ಇವ್ರು ಬರೇ ಚುಲ್ಮುರ್ ತಿಂದ ಬಂದಿಲ್ಲಕತ್ತಾರಲ್ಲೋ ತಮ್ಮ. ಏನ್ ತಿನ್ನೋದೀಗ ಮಾರ್ ತಿನ್ನಿಸ್ರಿ ಬೀಗರಿಗೋ ಯಪ್ಪ ಐದರು. ಇಂಥ ನಮ್ ತಮ್ಮ ಬರ್ಬಾರ್ದಾಗಿತ್ತು ತಮ್ಮ. ನಮ್ಮ ರಾಜನಾಗಿದ್ ನಾನು, ನಮ್ ತಮ್ಮ ರಾಜನಾಗಿ ಬಿಟ್ಟೆ ಆವತ್ತು ಈ ಮಾಡಿದಲ್ಲ ಬೀಗರು ಯಪ್ಪ. ಅಂತಮ್ಮ ಸೋಮವಾರ ತೇರ್ತಾರೋ ತಮ್ಮ. ದಾರು ಕೊಡಿ ಬಿಟ್ಟು ಹುಚ್ಚಿನ ಕುಡಿತಾರೋ ತಮ್ಮ. ನಮ್ ಬಾರೋ ತಮ್ಮ, ಬಾರೋ.
ನೀವೊಬ್ಬನೇ ಇದ್ದಲ್ಲ ಅಪ್ಪ, ನೀವೊಬ್ಬನೇ ಇದ್ದಲ್ಲ ಸಂತು, ನೀವೊಬ್ಬನೇ ಹಿಂಗ್ಯಾಕ ಮಾಡ್ದೆ ಅಪ್ಪ? ನೀ ಏನ್ ಸಣ್ಣವನ ಮಗನ, ನೀ ಸಣ್ಣ ಇದ್ದಲ್ಲ ತಮ್ಮ, ನೀ ಹಿಂಗ್ಯಾಕಾದೆ ಅಪ್ಪ, ನೀ ಹಿಂಗ್ಯಾಕಾದೆ ಸಂತು, ನೀ ಸಣ್ಣ ಮಗ ಅಲ್ಲ ಅಪ್ಪ, ನಿನಗಿಂತದ್ ಬತ್ತೇನ ತಮ್ಮ.
ಇನ್ನೊಂದ್ ತಾಸ್ನ್ಯಾಗ ನಿನ್ನ ಎತ್ತಾರಲ್ಲೋ ನನ್ನ ಅಳಿಯ, ಇನ್ನೊಂದ್ ತಾಸ್ನ್ಯಾಗ ಹುಡುಕ್ಯಾಡ್ದ ಆಯ್ತಲ್ಲೋ ನನ್ನ ಅಳಿಯ, ಮನಿ ಬಣ ಬಣ ಅಂತಾದೋ ನನ್ನ ಅಳಿಯ.
ನಿನ್ನ ಅಣ್ತಂದವ್ರು ಬಾಳ ಸುಮಾರು ಅದಾರೋ ನನ್ನ ಅಳಿಯ. ದೈದವ್ರ ಕೈಯಾಗ ಖರ್ಚು ಕೊಟ್ಟಿವೋ ನನ್ನ ಅಳಿಯ. ಅವ್ರ ಏಟ್ ಮಾಡ್ತಾರ ಲೆಕ್ಕ ಗೊತ್ತಿಲ್ಲೋ ನನ್ನ ಅಳಿಯ. ಮುಸುಳಿಗೆ ಪರ್ಭು ಮಾವ ಬಾಕಲ್ದ ನಿತ್ ನೋಡ್ತಾನೋ ನನ್ನ ಅಳಿಯ. ಎಲ್ಲಿ ಸಮೀಪ ಬಂದ್ರ ಜಳಕ ಮಾಡೋದು ಹತ್ತದಂತ ಅಲ್ಲೇ ನಿತ್ತಾನೋ ನನ್ನ ಅಳಿಯ. ಉಮ್ಮುರ್ಸಿ ಸಿರ್ಸು ಸುತ್ತಕ ಅಲ್ಲೇ ನಿತ್ತಾನೋ ನನ್ನ ಅಳಿಯ. ಬರೇ ಕರ್ದ ಬರೇ ಬಾ ಬಾ ತಮ್ಮ ಅಂತ ಕರಿತಿದ್ನಲ್ಲೋ ನನ್ನ ಅಳಿಯ. ಇವತ್ ನೀ ಹೋಗಿ ಅತ್ ಒಬ್ರು ಸಮೀಪ ಬರಲ್ಲ ಆಗ್ಯಾರೋ ನನ್ನ ಅಳಿಯ. ಕಲ್ಲನಾರ್ ಸಿದ್ದಮತಿ ಸುತ್ತಕ ಅಲ್ಲೇ ಬಾಕಲ್ದ ನಿತ್ತ ನಗತಾಳೋ ನನ್ನ ಅಳಿಯ. ರಂಗಯ್ಯ ಮುತ್ಯಾನ ಅಂಗಡಿಯ ಬಾಕಿ ಏಟ್ ಮಾಡ್ದ ಹೇಳು ನನ್ನ ಅಳಿಯ. ಅವ ನಾಳೆ ಬಂದು ಮನಿ ಮುಂದೆ ಕುಂದಿರ್ತಾನೋ ನನ್ನ ಅಳಿಯ. ಬುರಾಣ್ ಸಣ್ಣ ಅಂಗಡಿಯ ಎಗ್ ರೈಸ್ ಬಾಕಿ ಏಟಾದ್ ಹೇಳು ನನ್ನ ಅಳಿಯ. ನಿಮ್ಮ ಅಣ್ಣ ತಮ್ಮದ್ಯಾರ ಕೊಳ್ಳಿಲ್ಲ ಅಂದ್ರೆ ಸ್ವಾಧರ್ಮವಾಗಿ ನಾ ಕೊಡ್ತೀನೋ ನನ್ನ ಅಳಿಯ.
ಏ ಎತ್ಕೊಂಡ್ ನಡ್ರಿ ಹೋಪ, ನಾರಾಕತ್ತದ ಹೆಣ ಎಲ್ಲ ಸೋರಾಕತ್ತದ ಹೋಪ. ಹೆಣ ನಡು ಊರಾಗೆ ಇಟ್ಟು ಹೋಗ್ತಿರಾಗ. ನಡ್ರಿ ನಡ್ರಿ ತಗೊಂಡ್ ನಡ್ರಿ.
ನಿಮ್ಮ ಮಾವ ಯಾಗ ನಿಂತ ನೋಡು ಸಂತು, ಏನು ಸಿಗಲತ್ತ ಚಿಂತೆ ಮಾಡಕತ್ತಾನೋ ಸಂತು. ಇಷ್ಟ ಸಿತ್ತತ್ತ ಆರಾಮ್ ನಗ್ತಿದ್ರು ಸಂತು. ಏನ್ ತೋಬಿಟ್ಟು ನಮ್ಮ ಸ್ವಲ್ಪ ಕೊಡ್ರು ಅಪ್ಪ.
ಜ್ವರ ಬಂದಿದ್ದು ಒಂದೇ ನೆವ ಆಯ್ತಲ್ಲೋ ನನ್ನ ಅಳಿಯ. ಉಮ್ಮುರ್ಗಿ ರಾಘು ಡಾಕ್ಟರ್ ಬಾ ಅಂದಿಯಲ್ಲೋ ನನ್ನ ಅಳಿಯ. ಇಂಜೆಕ್ಷನ್ ಮಾಡ್ತೀನಿ ಅನ್ನೋ ನನ್ನ ಅಳಿಯ. ನಾ ಬ್ಯಾಡ ಬಾಳ ಜ್ವರ ಅದ ಅದಾವನ್ನೋ ನನ್ನ ಅಳಿಯ. ಅವ ಇಂಜೆಕ್ಷನ್ ಮಾಡುವನೋ ನನ್ನ ಅಳಿಯ. ಐಡೋದ್ ಇಂಜೆಕ್ಷನ್ ಆಯ್ತಲ್ಲೋ ನನ್ನ ಅಳಿಯ. ಉಸಿರಾಟ ನಿತ್ತದನ್ನೋ ನನ್ನ ಅಳಿಯ. ಅವ BP low ಆಗ್ಯದ ಅನ್ನಲ್ಲೋ ನನ್ನ ಅಳಿಯ. ಅವ ತನ್ನ ಮ್ಯಾಗ ಹಾಯ್ಕೊಳ್ಳಾರ್ನೆ ವಾನಲ್ಲೋ ನನ್ನ ಅಳಿಯ.
ದಯವಿಟ್ಟು ಇಲ್ಲಿ ತನಕ ವಿಡಿಯೋ ನೋಡ್ರಿ. ಇದು ಕಾಮಿಡಿಗಾಗಿ ಒಂದು ಸಣ್ಣದೊಂದು ಪ್ರಯತ್ನ ಮಾಡ್ಯಾರ ನಮ್ಮ ಊರು ಹುಡುಗರು. ದಯವಿಟ್ಟು ಸಣ್ಣ ಕಲಾವಿದರನ್ನ ಬೆಳೆಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತೀರಿ. ನೀವೇ ಬೆಳೆಸ್ಬೇಕಾದಂಥವ್ರು. ಸಣ್ಣ ಸಣ್ಣ ಚಾನಲ್ ಇದು, ಇವತ್ತಿಗೆ ದೊಡ್ಡ ಚಾನಲ್ ಮಾಡುವಂಥದ್ದು ಶಕ್ತಿ ನಿಮ್ಮ ಕೈಯಲ್ಲಿ ಐತಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋತೀರಿ.